ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ತಮ್ನೈಲ್ನ ನೋಡಿ ನಿಮಗೆ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಗೊತ್ತಾಗಿರುತ್ತೆ. ಆ್ಯಂಡ್ ಇಡೀ ವ್ಲಾಗ್ ಕೂಡ ಇವತ್ತು ಇನ್ಫಾರ್ಮೇಟಿವ್ ಆ್ಯಂಡ್ ಹೆಲ್ಪ್ಫುಲ್ ಆಗೇ ಇರುತ್ತೆ ಅಂತ ಕೂಡ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ನಾನು ಏನೇನೆಲ್ಲ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅರಿಶಿನ ಅಂಗಡೀಲಿ ತಂದು ನಾವು ತಿಂತೀವಿ. ಸೊ ಅದನ್ನೇ ರೈತರು ನಮ್ಮ ಮನೆಯಲ್ಲೇ ಇವಾಗ ಬೆಳೆದು ಅದರಿಂದ ಅರಿಶಿನ ಡೈರೆಕ್ಟಾಗಿ ಹೇಗೆ ಪೌಡರ್ನ ಮಾಡ್ತಾರೆ, ಅರಿಶಿನದ ಗೆಡ್ಡೆಯಿಂದ ಅರಿಶಿನದ ಪುಡಿ ತನಕ ಏನೇನೆಲ್ಲ ಪ್ರೋಸೆಸ್ ಇರುತ್ತೆ, ಹೇಗೆಲ್ಲ ಮಾಡ್ತಾರೆ ಅಂತ ನೋಡೋಣ. ಬಿಫೋರ್ that ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅಂಥವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ನ ತಿಳಿಸಿ, ವೀಡಿಯೋಸ್ನ ವಾಚ್ ಮಾಡಿ. ಹಾಗೆ ಯಾರಿಗಾದರೂ ಅನುಕೂಲ ಆಗುತ್ತೆ ಅಂತ ನಿಮಗೆ ಅನ್ಸಿದ್ರೆ ಶೇರ್ ಮಾಡಿ ವಿಡಿಯೋನ. ಹಾಗೆ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಬಿಫೋರ್ that ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ welcome and welcome back to my YouTube channel.
Pure ಅರ್ಶಿನ.
ಪ್ಯೂರ್ ಅರಿಶಿನ ಇದು. ಅಂಗಡಿದೆಲ್ಲ ಕೆಮಿಕಲ್ ಹಾಕಿರ್ತಾರೆ.
ಇನ್ನು ಉದ್ಯಾನವನ ಇದು. ಈ ಕಡೆದು ಲಾಲ್ಬಾಗು, ಆ ಕಡೆದು ಕಬ್ಬನ್ ಪಾರ್ಕು. ಅವು ಬಿಟ್ಟಾಗ ನಾನು ಬರಲ್ಲ, ನಾನು ಬಂದಾಗ ಅವು ಬಿಡಲ್ಲ. ತಡಿ ತಡಿ, ತಿನ್ನು, ಸುಮ್ಕಿರು, ತಿನ್ನು.
ತೊಳ್ಕೊಳ್ಬೇಕು ಮಣ್ಣು.
ತೊಳ್ಕೊಡ್ಬೇಕು.
ಅಲ್ಲಲ್ಲಲ್ಲಲ್ಲಲ್ಲ.
ಕುಂಬಳಕಾಯಿ ಬಿಟ್ಟೈತೆ, ನೀನು ಕುಂಬಳಕಾಯಿ ಬೇಕು ಅಂತಿದ್ದಲ್ಲ.
Congratulation brother, congratulation.
Time ಬಂದು ನಾನು ವಿಡಿಯೋ ಮಾಡಿದಾಗ ಫುಲ್ಲು ಹುಳ್ಳಿ ತೋಟ ಇತ್ತು. ಇವಾಗೆಲ್ಲ ಫುಲ್ಲು ಖಾಲಿ ಖಾಲಿ ಖಾಲಿ. ಅರಿಶಿನ ಇದು ಬಿಟ್ಟೈತೋ ಏನೋಪ್ಪ ಇದು.
ಒಂದು ನಿಮಿಷ ಇರಿ ಸರ್, ಒಂದು ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ಅರಿಶಿನ ಟರ್ಮರಿಕ್ ಅದ್ರದ್ದು ಇದು ಗಿಡಗಳು ಇಲ್ಲಿರೋದು.
ಯಾವುದು? ಎಲ್ಲಿ?
ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ಲೀವ್ಸ್ ದೊಡ್ಡದು, ಅದೆಲ್ಲ ಫುಲ್ಲು ಅರಿಶಿನದೇ ಟರ್ಮರಿಕ್.
ಹಾಂ. ಹಾಂ.
ನಾವು ಮನೇಲಿ ಅಡುಗೆ ಮಾಡುವಾಗ ಹಾಕ್ತೀವಲ್ಲ ಯೆಲ್ಲೋ ಕಲರ್ ಪೌಡರು ಅರಿಶಿನ, ಅದೇ.
ಹ್ಞೂ. ಹಾಂ. ಹಾಂ, ಎಲ್ಲಿ ಬೆಳ್ಡೆ ಇಲ್ಲ?
ಅದು ಕೆಳಗಡೆಗಿರುತ್ತೆ ಭೂಮಿ ಒಳಗೆ, ಮೇಲೆ ಬರೀ ಎಲೆ ಇರುತ್ತಷ್ಟೇ.
ಕೀಲಿ
ಏಯ್ ಬಬ್ಲು, ಬಬ್ಲು
ಒಂದ್ಸತಿ ಕೀಲಿ ಪ್ಲೀಸ್.
ನಡೀಲಿ. ಒಂದು ವಾರದಿಂದ ತಲೆ ತಿಂತಿದ್ದ ನನ್ನ ಮಗ, ಕುಂಬಳಕಾಯಿ ಪಲ್ಯ ಮಾಡು ಮಮ್ಮಿ, ಕುಂಬಳಕಾಯಿ ಪಲ್ಯ ಮಾಡು.
ಮೂರು ಬಿಟ್ಟವೆ.
ಬಟ್ ಇನ್ನು ಬಲ್ತಿಲ್ಲ ಚಿನಿ, ಅವು ಎಳೆವು.
ಅದೇ, ಆದ್ರೆ ನಂಗೆ ಟರ್ಮರಿಕ್ ಕಿತ್ತಿತ್ತು ಪ್ಲೀಸ್.
ಹ್ಞೂ ಹಾಂ, ಈಗ ಟರ್ಮರಿಕ್ಕ ನಾನು ಕಿತ್ತು ತೋರಿಸಲ್ಲ, ಬಸ್ಸು ತಾತ ಬರ್ತಾರಲ್ಲ ಕೇಳೋಣ ತಡಿ.
ಹ್ಞೂ. ಹ್ಞೂ.
ಕುಂಬಳಕಾಯಿ ಅಷ್ಟೇ ಮೂರೇ ಬಿಟ್ಟಿರೋದು, ಅವು ಇನ್ನೂ ಬಲ್ತಿಲ್ಲ.
ಹಾಂ. ಹ್ಞೂ.
ನಿಧಾನ ನಿಧಾನಕ್ಕೆ ಬರಬೇಕು, ಬೀಳ್ತೀರ ಮೇಲೆ.
ನೀವೇ
ಅಲ್ಲೇ ಇರ್ರಿ ಒಂದು ನಿಮಿಷ, ನಾನು ಸೀಬೆಕಾಯಿ ಬಿಟ್ಟೈತ ನೋಡ್ತೀನಾ.
ನಾವು ಕೈ ಕಂತು.
ಹಾಂ,
ಡೋಲಿ ಬಾ.
ನಿಧಾನಕ್ಕೆ ಬರ್ರಿ, ಬೀಳ್ತೀರಾ. ಇಲ್ಲಿ ಈ ಕಡೆ ಬದ್ದು ಐತೆ. ಅಲ್ಲೇ ಇರ್ರಿ, ಒಂದು ನಿಮಿಷ ಬಂದೆ. ಸೀಬೆಕಾಯಿ ಬಿಟ್ಟೈತ ನೋಡ್ತೀನಿ. ನಾನು ಯಾವಾಗ ಬಂದರೂ ಸೀಬೆಕಾಯಿಯೇ ಸಿಗಲ್ಲಪ್ಪ. ನಾನು ಬರೋತ್ತಿಗೆಲ್ಲ ಖಾಲಿಯಾಗಿ ಹೋಗಿರ್ತದೆ. ಸೀಬೆ ಗಿಡ ಅಂತ ಹೆಸರು ಹೇಳೋಕ್ಕೂ ಒಂದು ಕೂಡ ಬಿಟ್ಟಿಲ್ಲ. ನಡೀರಿ ನಡೀರಿ, ಕಾಯಿ ಬಿಟ್ಟಿಲ್ಲ. ನಿಧಾನ ನಿಧಾನ, ಬಿದ್ದಿರಾ.
ಇನ್ನೂ ಬಿಟ್ಟಿಲ್ವಾ?
ಹ್ಞೂ
ಸೀಬೆಹಣ್ಣು.
ಹ್ಞೂ ಚಿರು, ಯಾವ್ದಿದು ಗಿಡ?
ಹಾ, ಅಕ್ಕಿ ಗಿಡ.
ಇದೇನು ಗಿಡ ಇದು? ಅಡಿಕೆ ಗಿಡನಾ?
ಹ್ಞೂ.
ಹಾಂ, ಅದೆಂಥ ಗಿಡ ಅದು? ಚಿಕ್ಕ ಕಡ್ಡಿ ಇರೋದು.
ಗೊತ್ತಿಲ್ಲ.
ಗೊತ್ತಿಲ್ಲ?
ಹ್ಞೂ.
ನೋಡು, ಕರೆಕ್ಟಾಗಿ ನೋಡು ಗಿಡನ.
ಸೀಬೆಹಣ್ಣು ಗಿಡ.
ಅಲ್ಲ, ಇದು ಸೀಬೆ ಗಿಡ ಇದು.
ಹಾಂ.
ಅದು ಎಳ್ಳಿ ಗಿಡ.
ಎಲೆಕಾಯಿ ಗಿಡನ.
ಹ್ಞೂ ಏನಾರ ಮಾಡ್ತಿದ್ದೀರಿ ನೀವು ಜೋಡಿಗಳು?
ಮಮ್ಮಿ ಪ್ಲೀಸ್ ನೋಡಿ.
ನಡೀರಿ. ಏನ?
ಅದನ್ನ ತನ್ಮನೆಕ್.
ಏ, ಅದು ಹಂಗೆ ಕೀಳಕ್ಕೆ ಬರಲ್ಲ ಕಣೋ.
ಹಾಂ
ಅದಕ್ಕೆ ಚೆನ್ನಾಗಿ ನೀರು ಬಿಟ್ಟು ಅದು ನೆನ್ಕೋಬೇಕು.
ಹಾಂ
ಅದು ಬೇರು ನೆನ್ಕೊಂಡ್ಮೇಲೆ ಬಿಡಿಸೋದು.
ಹಾಂ ಹಾಂ
ಹಂಗೆ ಕಿತ್ತರೆ ಬರೀ ಮೇಲ್ಗಡೆ ಗಿಡ ಬರುತ್ತಷ್ಟೆ, ಕೆಳಗಡೆದು ಬರಲ್ಲ.
ಹಾಂ.
ನಡೀರಿ ನಡೀರಿ, ಖ್ಯಾತೆ ಆಗ್ಬೇಡ್ರಿ.
ಬರುತ್ತೆ ಅನ್ಸುತ್ತೆ, ಕೇಳ್ತೀನಿ ನೋಡಿ. ನಾನು
ಬೇಡ ಚಿನ್ನಿ, ಹೇಳಿದ ಮತ್ತೆ ಕೇಳ ನೀನು.
ಪ್ಲೀಸ್.
ನೋಡಿ, ಇಲ್ಲಿದ್ದು ಲೆಮನ್ ಟ್ರೀ ಇದು.
ಹಾ,
ಲೆಮನ್ ಒಣಗೋಗೈತೆ.
ಬಾ ಹೋಗೋಣ ನಾನು.
ನಡಿ ನಡೀರಿ ಮುಂದೆ.
ಬಾ. ಇಷ್ಟೆಲ್ಲ ಹಾಕಿದ್ದ ಬಸ್ಸು ತಾತ.
ಇನ್ನೂ ಆ ಕಡೆಗೆ ಇನ್ನೂ ಅವೇ.
ತೋರ್ಸ್ ಬನ್ನಿ.
ಇನ್ನೂ ಉದ್ಯಾನವನ ಇದು. ಈ ಕಡೆದು ಲಾಲ್ಬಾಗು, ಆ ಕಡೆದು ಕಬ್ಬನ್ ಪಾರ್ಕು.
ನಿಹಾಲ್
ಏಯ್ ಬರ್ರಿ ಇತ್ತ ಪಾಪ.
ಆವಿತ್ತು. ಏನ್ ಗಿಡ ಇದು?
ತುಳಸಿ.
ತುಳಸಿ ಅಲ್ಲ ಇದು.
ಅದು ಅಡಿಕೆ ಸೊಸಿ, ಚಿಕ್ಕದು ಪುಟಾಣಿದು. ಇಲ್ಲಿ ಕರಮಣಿಕಾಯಿ, ಇಲ್ಲಿ ಮುಗ್ಲು ಮೆಣಸಿನ್ಕಾಯಿ.
ಆ.
ಮುಗ್ಲು ಮೆಣಸಿನ್ಕಾಯಿ ನೋಡಲಿ ಅದು.
ಹ್ಮ್.
ಇದು ಹಲಸಿನ ಮರ.
ಹ್ಮ್.
ಹಲಸಿನ್ಕಾಯಿ ಬಿಟ್ಟೈತೆ ನೋಡಲ್ಲಿ, ಎಷ್ಟು ದಪ್ಪ ಬಿಟ್ಟೈತೆ.
ಅನ್ನ ಆಯ್ತದು.
ಇನ್ನಿಲ್ಲ.
ಏನಪ್ಪ?
ನೋಡಿ, ತಾತಂಗೆ ನಿಧಾನಕ್ಕೆ ಬಾತತ, ಬೀಳ್ತೀರಾ ಅಂತವಳೆ. ಅವನಿಗೆ ಅರಿಶಿನ ಕಿತ್ತು ತೋರಿಸ್ಬೇಕಂತೆ. ಬಂದವೇನ ಪಾಲೇನಾ?
ಹ್ಞೂ, ಬಂದು ಅಲ್ಲಿ ಹಾಕ್ತೀವಿ ಅಣ್ಣ ಅಕ್ಕ.
ಹೌದಾ?
ಅದು ಎಬ್ಬ ಕಣಪ್ಪ, ಹಂಗೆ ಬರಲ್ಲ.
ಹೇಳಿರ ಅವ್ನು ಕೇಳಲ್ಲ ಅವನು. ಹಂಗೆ ಕೀಳಕ್ಕೆ ಬರಲ್ ಕಣೋ ಅಂದ್ರೆ.
ನೋಡು, ಎಲ್ಲ ಕಿತ್ಕೊಂಡೋದು.
ನೋಡಲ್ ಬಿಡು, ಅಡಿಕೆ ಬೇರ್ಗೆ ಬಿಟ್ಕೊಂತದು.
ಎಲ್ಲ ಐತೆ ನೋಡಿ, ಬರ ಇಲ್ಲಿ. ಇಲ್ಲ, ನೋಡು ಬರ್.
ಈಗ ಇಲ್ಲಿ ಐತಲ್ಲ ಈ ಬೋಟು.
ಸೇಮ್ ಶುಂಠಿ ಥರ ಇರುತ್ತೆ ನೋಡೋದೇ ಅರಿಶಿನ.
ಹ್ಞೂ ಹ್ಞೂ ಎಲ್ಲ ಹೊಡ್ಕೊಂಡೈತೆ ನೋಡಿ.
ಅಪ್ಪ, ಕಸ್ತೂರಿ ಅರಿಶಿನ ಇಲ್ಲ ಮಾಮೂಲಿ ಅಡುಗೆ ಅರಿಶಿನ?
ಅಡುಗೆ ಅರ್ಶಿನ ಒರ್ಜಿನಲ್ಲು. ಹ್ಞೂ
ಅಲ್ಲಿ ಕೀಳ್ತೀನಿ ಅದನ್ನ.
ಅಯ್ಯೋ, ಆ ಕೀಳಕ್ ಬರಲ್ಲ ಕಣೋ.
ಅಯ್ಯೋ,
ತಿನ್ನೋಣ.
ತಿನ್ ನೋಡೋಣ.
ತಿನ್ನಕ್ಕಾಗಲ್ಲ ವಿಷ.
ತಡಿ ತಡಿ, ತಿನ್ನು, ಸುಮ್ಕಿರು, ತಿನ್ನು.
ತೊಳ್ಕೊಳ್ಬೇಕು ಮಣ್ಣು.
ಏ ವಿಷ ತಿನ್ನಕ್ಕಾಗಲ್ಲ ನೋಡಿ ಅರ್ಶಿನ.
ತೊಳ್ಕೊಡ್ಬೇಕಾ? ಮಣ್ಣು ತಿನ್ಬೇಕು ಕಣೋ.
ನಡಿ
ಥೂ.
ಏನ್ ಥೂ ಥೂ ಅಂತಾರ ಮಣ್ಣನ್ನ?
ನಡಿ
ಅಯ್ಯೋ, ನಿನ್ನ ಮಣ್ಣಲ್ಲೇ ನಾವು ಊಟ ಮಾಡ್ತಾ ಇರೋದು.
ನೋಡ ಅವನ್ನ.
ಇವಾಗ ಹಾಕಿರ್ತಕ್ಕಂಥದ್ದು ಶುಂಠಿ ಆಲ್ರೆಡಿ ಬಂದಿದೆ. ಇವಾಗ ನೆಕ್ಸ್ಟ್ ಬ್ಯಾಚ್ನ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಶುಂಠಿನ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ಗೆ ಊರ್ತಿದ್ದಾರೆ. ಸೊ ಅದ್ರ ವಿಡಿಯೋನ ಕೂಡ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಶುಂಠಿ ಬಿಡಿಸೋ ವಿಡಿಯೋ ಏನಿದ್ರಲ್ಲಿ ಕಂಟಿನ್ಯೂ ಆಗುತ್ತೆ, ಅದು ಲಾಸ್ಟ್ನೇ ವರ್ಷ ಹಾಕಿರುವಂಥದ್ದು. ಸೊ ಈ ವರ್ಷದ್ದು ಇವಾಗ ನೆಕ್ಸ್ಟ್ ಇಯರಿಗೆ ಬರೋದಕ್ಕೆ ಅಂತೇಳಿ ಮತ್ತೆ ಬೀಜನ ಇವಾಗ ಊರ್ತಿದ್ದಾರೆ. ಸೊ ಅದನ್ನು ಇವಾಗ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಯಾಕಮ್ಮ ಹಂಗೆ ಗೆರೆ ಎಳೀತಾ ಇದ್ದೀಯಾ?
ಈ ಥರ ಗೆರೆ ಎಳೆದ್ರೆ ಸಮ ಗೊತ್ತಾಗುತ್ತೆ, ಕರೆಕ್ಟಾಗಿ ಊರ್ಬೋದು. ಇಲ್ಲಾಂದರೆ ಹಂಗೆ ಅಂದ್ರೆ ಹಂಗೆ ಅಳತೆ ಗೊತ್ತಾಗಲ್ಲ. ಈ ಥರ ಊರಿದ್ರೆ ನೀಟಾಗಿ ಒಂದೇ ಸಮಕ್ಕೆ ಇಂಥತಕ್ಕೆ ಊರಿದ್ದೀವಿ ಅನ್ನೋದು ಗೊತ್ತಾಗುತ್ತೆ.
ಎಲ್ಲವಕ್ಕೂ ಹಂಗೆ ಹೇಳ್ಕೊಂಬೇಕಾ?
ಎಲ್ಲದಕ್ಕೂ ಅದೇ ಥರ ಗೆರೆ ಎಳೆದ್ರೆ ಗೊತ್ತಾಗುತ್ತೆ.
ಹ್ಞೂ.
ಟೆಕ್ನಿಕ್ಕು ಸುಮ್ಮನೆ ಕೈಲಿ ಹಿಂಗೆ ಅಂದ್ಕೊಳೋದು, ಆಯಾ ಗುಣಿಗೆ ಇಕ್ಕೋದು.
ಹಂಗೆ ಊರ್ಕೊಂಡು ಹೋಗಕ್ಕಲ್ವ ಅಂದಾಜು ಮೇಲೆ?
ಹಂಗೆ ಗೊತ್ತಾಗಲ್ಲ, ಎಳೆಯೋಕ್ಕೂ ಆಗಲ್ಲ ಅವತ್ತೆ. ಯಾಕೆ ಹಿಂಗೆ ಎಳೆದ್ರೆ ಸಿಂಪಲ್ಲಾಗಿ ಆಗುತ್ತಲ್ಲ. ಸುಮ್ಮನೆ ಹಿಂಗೆ ಗೆರೆ ಎಳೆಯೋದು, ಆ ಗೆರೆಗೆ ಊರೋದು, ಇಷ್ಟೇ.
ಹ್ಞೂ.
ಇಷ್ಟು ಎಳೆಯೋದು.
ಅದು ಗೊಬ್ಬರ ಅದು ಏನೂ ಹಾಕಂಗೆ ಇಲ್ಲ.
ಗೊಬ್ಬರ ಇಲ್ಲ, ಗೋಡು ಇಲ್ಲ, ಹಿಂಗೆ
ಹಾಂ.
ಅವ್ರ ಬರ್ತವೆ. ಇನ್ನು ನೀರು ಬಿಡೋದು ಅಷ್ಟೇ. ಏನಾರ ರೋಗ ಬಂದರೆ ಆಕಸ್ಮಿಕ ಒಂಚೂರು ಗೊಬ್ಬರ ಅಂದ್ಕೋಬೋದು, ಹೊಡಿಬೋದು.
ಹ್ಞೂ.
ಇಲ್ಲಾಂದ್ರೆ ಅದು ಬೇಕಿಲ್ಲ. ನೀಟಾಗಿ ಸೆತ್ತೆ ಇರ್ಕೊಬೇಕು, ಕ್ಲೀನಾಗಿ ನೀರು ಬಿಡ್ಕೋಬೇಕು, ತ್ಯಾವಾರ್ದಂಗೆ ನೀರು ಬಿಡಬೇಕು.
ಎಷ್ಟು ತಿಂಗ್ಳಿಗೆ ಬರುತ್ತಿದ್ದು ಬೆಳೆ?
ವರ್ಷಕ್ಕೆ ಬರುತ್ತೆ, 12 ತಿಂಗ್ಳಿಗೆ ಬರುತ್ತೆ. ಈಗ ಊರಿರಿ ಇಲ್ಲಿ ವರ್ಷಕ್ಕೆ
ವರ್ಷದ ತನಕ ಕೀಳಂಗಿಲ್ಲ.
ಕೀಳಂಗಿಲ್ಲ.
ಹ್ಞೂ. ಬಂದಾಗ ಹೆಂಗೆ ಗೊತ್ತಾಗುತ್ತೆ ಇದು ಬಂದೈತೆ ಅನ್ನೋದು?
ಒಣಗ್ತೈತಿ, ಮೇಲೆಲ್ಲ ಒಣಗ್ತೈತಿ, ರೋಗ ಬಂದೈತಿ ಏನೋ ಅನ್ನೋ ಥರ ಒಣಗ್ತೈತಿ.
ಹ್ಞೂ.
ಆವಾಗಲೇ ನಮಗೆ ಗೊತ್ತಾಗುತ್ತೆ
ಹ್ಞೂ.
ಬಂದೈತೆ ಅರಿಶಿನ ಅಂತ.
ಅದು ದೊಡ್ಡದಾಗಿ ಬರುತ್ತೆ ಬಿಲ್ಲೆ?
ಚೆನ್ನಾಗಿ ಬಂದರೆ ದೊಡ್ಡದಾಗಿ ಬರುತ್ತೆ.
ಹ್ಞೂ.
ಜಾಗ, ನೆಲದ ವಾತಾವರಣ, ನೆಲ ಹೆಂಗೈತೋ ಹಂಗೆ, ನೆಲದ ಮೇಲೆ ಡಿಪೆಂಡು.
ಹ್ಞೂ. ಈಗ ಅವೆಲ್ಲದಕ್ಕೂ ಹಂಗೆ ಎಳಿಬೇಕು, ಎಳ್ದು ಹಂಗೆ ಊರಬೇಕು.
ಎಲ್ಲ ಎಳ್ಕೊಂಡು ಎಳ್ಕೊಂಡು ಹಂಗೆ ಊರೋದು.
ಹ್ಞೂ.
ಎಲ್ಲರೂ ಇದೇ ರೀತಿನೇ ಮಾಡೋದು?
ನಾವು ಈ ರೀತಿ ಮಾಡ್ತೀವಿ. ಅವರವರ ಇದು ಹೆಂಗೆ ಹೆಂಗೆ ಊರ್ಕೊಂತಾರೋ ಅವ್ರವ್ರ ಐಡಿಯಾಗಳು. ನಮ್ಮ ಐಡಿಯಾ ಹಿಂಗೆ.
ಹ್ಞೂ.
ಇವಾಗೇನು ಒಬ್ಬೊಬ್ಬರ ಐಡಿಯಾ ಒಂದೊಂದು ಥರ, ನಮ್ಮ ಐಡಿಯಾ ಒಂಥರ, ಅವ್ರ ಐಡಿಯಾನೇ ಒಂಥರ. ಇದಿನ್ನು ನೆಲಕ್ಕೆ ಹಂಗೆ ಅಡಿಕೆ ಗೋಟ್ ಥರ ಊರಿ ಒಡೆದ್ಮೇಲೆ ಸೇಮು ಅಡಿಕೆ ಗೋಟು ಹೆಂಗೆ ಹೊಡಿಯುತ್ತೆ ಹಂಗೆ ಒಡೆದ್ಮೇಲೆ ಕಿತ್ತು ಊರೋದು ಊರ್ತಾರೆ.
ಹ್ಞೂ.
ನಾವು ತಿರ್ಗಾ ಕಿತ್ತು ಊರೋರು ಯಾರು ಅಂತ ನಾವು ಹಿಂಗೆ ಊರ್ತಾಯಿದ್ದೀವಿ.
ಒಂದೇ ಸರಿ ನಾಟಿ ಮಾಡೋದು.
ಒಂದೇ ಸರಿ ನಾಟಿ ಮಾಡ್ತಾಯಿದ್ದೀವಿ.
ಅದು ನೋಡ್ಕೆ ಮೇಲ್ಮಕ್ಕೆ ಇಕ್ಬೇಕಾ?
ಕಣ್ಣು ಹೊಡೆದಿರುತ್ತಲ್ಲ, ಕಣ್ಣು ಮೇಲಕ್ಕೆ ಮಾಡಿ ಇಡಬೇಕು.
ಹ್ಞೂ. ಎಲ್ಲ ಒಂದು ವಾರ 15 ದಿವಸ ಅನ್ನೋತ್ತಿಗೆ ಹುಟ್ಟುತ್ತೆ ಇದು.
ಒಂದು ವಾರ 15 ದಿವಸ ಎಲ್ಲ ಕಣ್ಣಾಗ್ಬಿಡುತ್ತೆ,
ಹ್ಞೂ.
ಪೈರು ಬರುತ್ತೆ.
ಇನ್ನು ಸತ್ಯ ಬಂದರೆ ಮಾತ್ರ ಇದು ಕಿತ್ಕೊಳೋದು.
ಸತ್ತಿ ಇಟ್ಕೊಳೋದು, ನೀರು ನೋಡ್ಕೊಳೋದಷ್ಟೇ.
ಇದು ಆರಾಮು, ಯಾವ ರಿಸ್ಕೇ ಇಲ್ಲ.
ಓ, ಬೆಳೆಯೋರ್ಗೆ ಗದ್ದೆನೆಲ್ಲ ಆದರೆ
ಹ್ಞೂ.
ಆರಾಮಾಗಿ ಬೆಳ್ಕೊಬೋದು. ನಾವು ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀವಿ.
ಹ್ಞೂ. ಬೇಕಾದ್ರೆ ಮಾರಂಗೂ ಹಾಕ್ಯಂಬೋದು.
ಮಾರಂಗೂ ಹಾಕ್ಕೋಬೋದು. ಮಾರಂಗೆ ಜಾಸ್ತಿ ಹಾಕಿರಿ ಎಣ್ಣೆ ಗೊಬ್ಬರ ಎಲ್ಲ ನೀಟಾಗಿ ಹಾಕಿರಿ ಇನ್ನೂ ನೀಟಾಗಿ ಬರುತ್ತೆ.
ಹ್ಞೂ.
ಭೂಮಿ ತಾಯಿ ನಾವು ಹೆಂಗೆ ಮಾಡ್ತೀವೋ ಹಂಗೆ ಕೊಡ್ತಾಳೆ. ಕಾಟಾಚಾರಕ್ಕೆ ಮಾಡಿದ್ರೆ ಕಾಟಾಚಾರಕ್ಕೆ ಕೊಡ್ತಾಳೆ. ಎದ್ದೆ ವಯಸ್ಸು ಮಾಡಿದರೆ
ಎಷ್ಟ್ರಾಗ ಒಂದು 10 kg ಬರ್ತಾರಾ?
ಮನೆ ತುಂಬ ಕೊಡ್ತಾಳೆ.
ಒಂದು 10 kg ಬರ್ತಾರೆ ಇದು ಎಷ್ಟರಲ್ಲಿ?
ನೋಡಬೇಕು ಯಾವ ಥರ ಬರುತ್ತೆ. ಬಂತು ನೋಡು 10 kg.
ಚೇರೆ ಮುರಿದೋತಪ್ಪ.
ಒಣಗಿ ನಿಂತವೆ ಬಿಸಿಲು. ಹೋದ್ಸಲ ಲೇಟಾಗಿ ಹಾಕ್ಬಿಟ್ವಲ್ಲ, ಹಂಗಾಗಿ ಚೆನ್ನಾಗಿ ಹೊಡಿಲಿಲ್ಲ.
ಹ್ಞೂ.
ಈ ವರ್ಷ ಅದಕ್ಕೆ ಮಣ್ಣು ಹಾಕಿ ಒಂದು ಗಾಡಿ ಮಣ್ಣು ಹೊತ್ತಾಕ್ಸಿ ಹಾಕಿದ್ದೀವಿ. ಈ ಸತಿ ಹೆಂಗೆ ಬರುತ್ತೆ ನೋಡಬೇಕು.
ಹ್ಞೂ, ಬೇಸಾಯ ಮಾಡಿ ಅರ್ಧ ಅಡಿ ಹಾಕೈತೆ ಮಣ್ಣು ಗೊಬ್ಬರ, ಚೆನ್ನಾಗಿ ಬರುತ್ತೆ. ಕೆಂಪು ಮಣ್ಣು ಸಾಲಕ್ಕೆ ಇಳುವರಿ ಚೆನ್ನಾಗಿ ಬರ್ತೈತಿ.
ಎರಡಡಿ ಬಿಟ್ಟು ಹಾಕಿರಿ ಮಧ್ಯ.
ಹ್ಞೂ.
ಈಗ ಇದು ಹೊಡಿತಿದ್ದಂಗೆ ಸ್ವಲ್ಪ ಹಾಕಿದಂಗೆ ಗೊಬ್ಬರ ಹಾಕೊಂಬಿಟ್ಟು ಎರಡು ಕಡೆ ಮುರಿ ಕೊಟ್ಬಿಟ್ರೆ ಇನ್ನೂ ಸಖತ್ತ ಬರ್ತೈತಿ.
ಹ್ಞೂ.
ಇಷ್ಟೆಲ್ಲ ತರಲೆ ತುಂಟಾಟಗಳನ್ನ ನೋಡಿದ್ದಾದಮೇಲೆ ಇವಾಗ ಅರಿಶಿನ ಬಿಡಿಸೋವಂಥ ಟೈಮ್ ಆಗಿದೆ. ಸೊ ಇವಾಗ ಅಪ್ಪ ಚೆನ್ನಾಗಿ ನೆನೆ ಹಾಕಿ ಅದನ್ನು ಮಣ್ಣು ಬಿಡೋ ಥರ ನೋಡ್ಕೊಂಡಿದ್ದಾರೆ. ಹದವಾಗಿದೆ ಇವಾಗ ಅರಿಶಿನ ಬಿಡಿಸೋದಕ್ಕೆ. ಸೊ ಒಂದೊಂದೇ ಗೆಡ್ಡನ್ನು ನಿಧಾನಕ್ಕೆ ಇವಾಗ ಬಿಡಿಸ್ತಾ ಹೋಗ್ತಿದ್ದಾರೆ. ಸೊ ನೋಡಿ, ಇದನ್ನು ಬಿಡಿಸ್ದಂಗೆ ಬಿಡಿಸ್ದಂಗೆ ಅಮ್ಮನ ಹತ್ರ ಕೊಡ್ತಿದ್ದಾರೆ. ಅಮ್ಮ ಕೂತ್ಕೊಂಡು ಅದನ್ನು, ಅಂದರೆ ಬೇರು ಬಿಟ್ಟಿರೋದಿಲ್ಲ, ಸೊ ಬೇರಲ್ಲೇ ಹಾಗೆ ಇರುತ್ತೆ. ಬೇರನ್ನ ಸಪ್ರೇಟ್ ಮಾಡಬೇಕು, ಗೆಡ್ಡೆನೇ ಸಪ್ರೇಟ್ ಮಾಡಬೇಕು. ಸೊ ಈ ಅರಿಶಿನದ ಗೆಡ್ಡೆನ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅರಿಶಿನ ಅಂದರೆ ಮನೆಯಲ್ಲೇ ನಾವು ಪ್ರಿಪೇರ್ ಮಾಡಿ ಬಳಸೋದ್ರಿಂದ ಆಗುವಂಥ ಆರೋಗ್ಯಕರ ಬೆನಿಫಿಟ್ಸ್ ಏನಿದೆ ಅಂದರೆ, ನಾರ್ಮಲಾಗಿ ನಾವು ಯೂಸ್ ಮಾಡೋದಕ್ಕಿಂತ ಆರ್ಗ್ಯಾನಿಕ್ನ ಯೂಸ್ ಮಾಡೋದು ತುಂಬಾ ಹೆಲ್ತ್ ಬೆನಿಫಿಷಿಯರಿ ಅಂತ ಹೇಳ್ಬೋದು. ಯಾವುದೇ ರೀತಿಯ ಕಲಬೆರಕೆ ಇರೋದಿಲ್ಲ, ಹಾಗೆ ಪ್ರಿಸರ್ವೇಟಿವ್ನ ಹಾಕಿರೋದಿಲ್ಲ, ಅದು ಕೆಡದೇ ಇರೋ ಹಾಗೆ. ಸೊ ಮನೆಯಲ್ಲೇ ಮಾಡೋದ್ರಿಂದ ಇದನ್ನೇನಿಲ್ಲ ಅಂದರೂ 6 ತಿಂಗಳಿಂದ 1 ವರ್ಷ ಕೆಡದಂಗೆ ನಾವು ಬಳಸ್ಬೋದು ಅಡುಗೆಗೆ. ಫ್ರಿಡ್ಜ್ ಇರೋರು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಇನ್ನೂ ತುಂಬ ದಿನಗಳ ಕಾಲ ಹುಳ ಆಗದೆ ಇರೋ ಥರ ನೀಟಾಗಿ ನಾವು ಕೇರ್ ಮಾಡ್ಬೋದು ಅಂತ ಹೇಳ್ಬೋದು. ಆ್ಯಂಡ್ ಹಾಗೆ ಇದು ತಿನ್ನೋದಕ್ಕೆ ನಾರ್ಮಲ್ ಅರಶಿನಗಿಂತ ತುಂಬ ತುಂಬ ಪವರ್ಫುಲ್ ಆಗಿರುತ್ತೆ. ಈಗ ರೆಗ್ಯುಲರಾಗಿ ನಾವು ಅಂಗಡಿಯಲ್ಲಿ ತರೋವಂಥ ಅರಿಶಿನ ಒಂದು ಚಿಟಿಕೆ ಅಂದರೆ 3 ಚಿಟಿಕೆ ಹಾಕೋದು, ಮನೇಲೇ ತಯಾರು ಮಾಡೋ ಅರಿಶಿನ ಒಂದು ಚಿಟಿಕೆಗೆ ಸಮಾನ ಆಗಿರುತ್ತೆ. ಅಂದರೆ ಅದರಲ್ಲಿ ಕಲರ್ ತುಂಬ ಇರುತ್ತೆ, ಬಟ್ ಆ್ಯಡೆಡ್ ಫ್ಲೇವರ್ಸ್ನ ಇರುತ್ತೆ ಅದರಲ್ಲಿ, ಅಂಗಡಿಯಿಂದ ತರೋದ್ರಲ್ಲಿ. ಇದರಲ್ಲಿ ಹಾಗಲ್ಲ, ಇದು ನ್ಯಾಚುರಲ್ ಆಗಿರೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ಇಷ್ಟು ಗೆಡ್ಡೆಗಳು ಈ ಥರ ಬಿಟ್ಟಿದೆ. ಇವಾಗ ಬೇರನ್ನ ಬಿಡಿಸ್ತಾ ಇದ್ದಾರೆ. ಇದನ್ನೆಲ್ಲ ಬಿಡಿಸಿ ಬಿಡಿಸಿ ಒಂದು ಕಡೆ ಹಾಕ್ತಾರೆ. ಸೊ ಇದು ಹಾಕಿದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇವಾಗ ಅಪ್ಪ ಬಿಡಿಸ್ಕೊಟ್ಟಿರೋಂಥ ಎಲ್ಲ ಗೆಡ್ಡೆಗಳನ್ನೆಲ್ಲ ಇವಾಗ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಅಂದರೆ ಬೇರ್ನೇ ಸಪ್ರೇಟು, ಗೆಡ್ಡೆನೇ ಸಪ್ರೇಟು, ಅರಿಶಿನದ ಗೆಡ್ಡೆನೇ ಸಪ್ರೇಟ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ನೀಟಾಗಿ ಕ್ಲೀನ್ ಮಾಡೋದೇನೆ ಪ್ರೊಸೆಸ್ಸೇ ತುಂಬ ಲೇಟ್ ಆಗುತ್ತೆ, ಟೈಮ್ ತೊಗೊಳುತ್ತೆ. ಯಾಕೆಂದರೆ ಪ್ರತಿಯೊಂದು ಗೆಡ್ಡೆನ ಕೈಲಿ ಹಿಡ್ಕೊಂಡು ಅದನ್ನು ಬೇರನ್ನ ಸಪ್ರೇಟ್ ಮಾಡಬೇಕು. ಸೇಮ್ ಈ ಅಡಿಕೆ ಗೊನೆನ ಹೇಗೆ ಬಿಡಿಸ್ತಾರೆ ಹಂಗೆ ಒಂದನ್ನು ತೊಗೊಂಡು ಒಂದಕ್ಕೆ ಒಡೆದು ಬಿಡಿಸ್ಕೊತಾರೆ ಫಸ್ಟು. ಅದಾದಮೇಲೆ ಆ ಗೆಡ್ಡೆಲಿ ಒಂದರಲ್ಲಿ ಇರ್ತಕ್ಕಂಥ ಬೇರನ್ನ ಒಂದೊಂದೇ ಒಂದೊಂದೇ ಒಂದೊಂದಾಗಿ ಬಿಡಿಸಿ ಸಪ್ರೇಟಾಗಿ ಅದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊತಾರೆ. ಅಸಲಿ ಪಿಕ್ಚರ್ ಇವಾಗಲಿಂದ ಶುರು. ಇವಾಗ ನೋಡಿ, ಆಗಲೇ ಬಿಡಿಸಿರ್ತಕ್ಕಂಥ ಎಲ್ಲ ಅರಿಶಿನನೂ ನೀಟಾಗಿ ವಾಶ್ ಮಾಡಿ ಇವಾಗ ಅದನ್ನು ಬೇಯಿಸೋದಕ್ಕೆ ಅಂತ ಒಲೆ ಮೇಲೆ ಇಟ್ಟಿದ್ದಾರೆ. ಸೊ ತೋಟದಲ್ಲೇ ಬೇಯಿಸ್ತಾ ಇದ್ದಾರೆ. ಇದನ್ನು ಬೇಯಿಸ್ಬಿಟ್ಟು ನೀಟಾಗಿ ಬಸೆ ಹಾಕಬೇಕು. ಸೊ ಇವಾಗ ಆಲ್ರೆಡಿ ಸ್ವಲ್ಪ ಬೆಂದಿದೆ ಇದು ಹದವಾಗಿ. ಇದನ್ನು ಇವಾಗ ಬಸೆ ಹಾಕ್ತಾರೆ. ಬಸೆ ಹಾಕ್ಬಿಟ್ಟು ಚೆನ್ನಾಗಿ ಒಣಗಿಸ್ಬೇಕು. ಎಷ್ಟು ಒಣಗಿಸ್ತೀವಿ ಅಂದರೆ ಪೌಡ್ರ್ ಆಗಬೇಕಲ್ವ ಅದು ನೀಟಾಗಿ, ಇಲ್ಲಾಂದರೆ ಬ್ಲೆಂಡರಲ್ಲಿ ಬ್ಲೆಂಡ್ ಆಗೋದಿಲ್ಲ ನೀಟಾಗಿ. ಸೊ ಹಾಗಾಗಿ ಚೆನ್ನಾಗಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಒಣಗಿದ ಮೇಲೆ ಅದನ್ನು ಒಂದು ಸಲ ಹಿಂಗೆ ಏನಾದರೂ ತೊಗೊಂಡು ಕುಟ್ಟಿ ಪುಡಿ ಮಾಡಿ ನೋಡಿದಾಗ ಕಟೀರಂತ ಪುಡಿ ಆಗಬೇಕು. ಅಡಿಕೆನ ಹೇಗೆ ನಾವು ಕುಟ್ಟಿದ ತಕ್ಷಣ ಕಟೀರಂತಂದರೆ ಅಡಿಕೆ ಒಣಗಿದೆ ಅಂತೀವೋ, ಸೊ ಅದೇ ರೀತಿಯಾಗಿ ಇವಾಗ ಇದಿಷ್ಟು ಒಣಗಾಕಿದ್ದಾಗಿದೆ ನೋಡಿ. ಒಣಗಿರೋದನ್ನು ಮತ್ತೆ ರಫ್ ಆಗಿ ಒಂದು ರೌಂಡ್ ಚಚ್ಕೊತಿದ್ದಾರೆ. ಅಂದರೆ ಡೈರೆಕ್ಟ್ ಇಷ್ಟಿಷ್ಟು ದಪ್ಪ ಇರ್ತಕ್ಕಂಥ ಅರಿಶಿನದ ಬೋಟನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿದ್ರೆ ಬ್ಲೇಡ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಅರಿಶಿನ ಕೂಡ ನುಣ್ಣಗೆ ಆಗೋದಿಲ್ಲ ಅಷ್ಟೊತ್ತು, ತುಂಬ ಟೈಮ್ ಹಿಡಿಯುತ್ತೆ. ಏಕೆಂದರೆ ಇದು ತುಂಬ ಗಟ್ಟಿ ಇರೋದ್ರಿಂದ ಇದನ್ನು ಪೌಡರ್ ಮಾಡಬೇಕು ಅಂತ ಹೇಳಿದ್ರೆ ಮಿಕ್ಸಿ ಕೂಡ ಹೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅರಿಶಿನ ಜಾಸ್ತಿ ಇರೋದ್ ಕಾರಣ ಇದನ್ನು ಒಂದೇ ಸಲನ ರಫಾಗಿ ಹಾಕೋದಕ್ಕಾಗಲ್ಲ. ಸೊ ಹಾಗಾಗಿ ಕುಟ್ಟಿ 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 ಪುಡಿ ಮಾಡಿಕೊಂಡು ರಫಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಸೊ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಆಮೇಲೆ ಬ್ಲೆಂಡರ್ಗೆ ಹಾಕಿ ನೀಟಾಗಿ ಅರಿಶಿನ ಪುಡಿ ಮಾಡ್ಕೋಬೋದು. ಇವಾಗ ಒಣಗಿರ್ತಕ್ಕಂಥ ಇದು ರಫಾಗಿ ಚೆಚ್ಕೊಂಡಿರೋವಂಥ ಅರಿಶಿನ ಇಷ್ಟಾಗಿದೆ. ಸೊ ಇದನ್ನೆಲ್ಲ ಫೈನ್ ಪೇಸ್ಟ್ ಅಂದರೆ ಫೈನ್ ಪೌಡರ್ನ ಮಾಡಿದ ಮೇಲೆ ಇದು ನಾನು, ನನ್ನ ತಂಗಿ, ನಮ್ಮ ಅಮ್ಮಂಗೆ 3 ಜನಕ್ಕೂ 1 ಇಯರ್ಗಾಗೋಷ್ಟು ಪೌಡರ್ ಇದರಲ್ಲಿ ರೆಡಿ ಆಗುತ್ತೆ. ಸೊ ನ್ಯಾಚುರಲ್ಲಾಗಿ ಯಾವುದೇ ಕೆಮಿಕಲ್ ಬಳಸದೆ, ಯಾವುದೇ ಪ್ರಿಸರ್ವೇಟಿವ್ಸ್ ಬಳಸ್ದಲೇ ತಯಾರಾಗುವಂಥ ಇಷ್ಟು ಸುಲಭವಾಗಿ ತಯಾರಾಗೋಂಥ ಅರಿಶಿನ ನೀವು ನಿಮ್ಮ ಗಾರ್ಡನಲ್ಲಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಜಸ್ಟ್ ಮಿಕ್ಸಿಗೆ ಹಾಕ್ಬಿಟ್ಟು ಬ್ಲೆಂಡ್ ಮಾಡೋದಷ್ಟೇ. ಬ್ಲೆಂಡ್ ಮಾಡ್ಕೊಂಡು ಬ್ಲೆಂಡ್ ಮಾಡ್ಕೊಂಡು ಇನ್ನೊಂದು ಏನು ಮಾಡಬೇಕಂದ್ರೆ ಜರಡಿ ಹಿಡ್ಕೋಬೇಕಾಗುತ್ತೆ.
ನೋಡಿ, ಅರಿಶಿನ ಇದು
ಏಕೆಂದರೆ ಅದರಲ್ಲಿ ಏನಾದ್ರು ದಪ್ಪು ಕಣಗಳಿತ್ತು ಅಂತಂದರೆ ಮತ್ತೆ ಅದನ್ನು ಒಂದು ಸೆಕೆಂಡ್ ಅದನ್ನು ಬ್ಲೆಂಡ್ ಮಾಡ್ಬೋದು.
ಮಿಕ್ಸಿಗೆ ಹಾಕಿದ್ದೀನಿ, ಪೌಡ್ರ್ ಆಗೈತೆ. ಬೇಕು ಅಂದವರು ಹೆಚ್ಚಿಗೆ ಇದ್ದರು ಮಿಷಿನ್ಗೆ ಹಾಕ್ಕೋಬೋದು. ಮಿಕ್ಸಿಗೆ ಬೇಡ ಅನ್ನೋಂಗಿದ್ರೆ ಮಿಷಿನಲ್ಲಿ ಪುಡಿ ಮಾಡಿಸ್ಬೋದು. ಸ್ವಲ್ಪ ಇತ್ತು,
ಮಿಕ್ಸಿಲೇ ನುಣ್ಣಗಾಗುತ್ತಾ?
ಸ್ವಲ್ಪ ಇತ್ತಲ್ಲ, ಮಿಕ್ಸಿಗೆ ಹಾಕಿದ್ದೀನಿ, ಆಗುತ್ತೆ. ಮಿಕ್ಸಿಲಿ ಪೌಡ್ರ್ ಆಗುತ್ತೆ, ಮಿಕ್ಸಿಲೇ ಹಾಕಿರೋದು ನಾನು.
ಸೊ ಇದೇ ರೀತಿಯಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಪುಟ್ಟ ಪುಟ್ಟ ಗಾರ್ಡನ್ಗಳಲ್ಲಾಗಿರ್ಬೋದು ಅಥವಾ ಪಾಟಲ್ಲಾಗಿರ್ಬೋದು, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಬೆಳ್ಕೊಳ್ಳೋದ್ರಿಂದ ಸೊ ಆರೋಗ್ಯಕ್ಕೂ ಒಳ್ಳೆಯದು ಆ್ಯಂಡ್ ನಿಮಗೂ ಕೂಡ ಒಂದು ಏನೋ ಮನಸ್ಸಿಗೆ ಖುಷಿ ಆಗುತ್ತೆ, ನಾವೇ ಬೆಳೆದಿದ್ದ ನಾವೇ ತಿನ್ನೋದ್ರಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನೀವು ಬೆಳ್ಕೊಳ್ಳಿ, ಇದೇ ರೀತಿಯಾಗಿ ನೀವು ತಯಾರು ಮಾಡ್ಕೊಳ್ಳಿ. ಹೋಪ್ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಇನ್ ಕೇಸ್ ನಿಮಗೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ನಿಮಗೆ ಇಷ್ಟಪಟ್ಟವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ಪೇಷನ್ಸಿಂದ ಈ ವಿಡಿಯೋನ ನೋಡಿದ್ದೀರಾ, ಅದು ನೋಡಿದವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇದು ವಿಡಿಯೋ ಲಾಸ್ಟಲ್ಲಿ ನಾನು ಪೌಡರ್ ಎಷ್ಟಾಗಿದೆ ಅದು ಅಂತೇಳಿ ಕೂಡ ಇದನ್ನು ಆ್ಯಡ್ ಮಾಡ್ತೀನಿ. ಸೊ ಹಾಗೆ ನೋಡಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ ಹೆಚ್ಚಿನ ವ್ಲಾಗ್ಗಳಿಗಾಗಿ Bindu neduveer YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನು ಮರಿಬೇಡಿ.